ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆನೆ ಗಿಚ್ಚನಾಗಿ ರೆಡಿಯಾಗಿ ನಾವು ಹೊರಟಿದ್ದೆ ಕ್ರಾಸ್ ಕಡೆ. ಹಾಗೆ ಮಳೆ ಬಂದಿದ್ದ ಕಾರಣದಿಂದ ನಮ್ಮೂರು ವ್ಯೂ ನೋಡ್ಕೊಂಬರೋಣ ಬನ್ನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನಮ್ಮ ಅಚ್ಚೆ ಅವತ್ತು ಕಾಲೇಜಿಂದ ಬಂದ್ ಬಂದನೆ ಹಿಂಗನ್ಬಿಡದಾ?
ಯಾವನಿಗೆ ಬೇಕು ಈ ಕಾಲೇಜು? ಒಂದ್ ಹುಡ್ಗಿ ಚೆನ್ನಾಗಿಲ್ಲ ನೋಡಕ್ಕೆ.
ಅಲ್ಲಿಂದ ನಾವು ಬಂದಿದ್ದೆವು ನಮ್ಮ ಅಭಿಸ್ವಾಮಿಯವ್ರ ಮನೆಗೆ. ಯಾಕಂದರೆ ಇವತ್ತು ಪಾದ ಪೂಜೆ ಇತ್ತು. ಹಾಗಾಗಿ ಅಭಿಸ್ವಾಮಿಯವ್ರ ಮನೆಗೆ ಬಂದು ಪಾದ ಪೂಜೆ ನೋಡ್ಕೊಂಬರೋಣ ಬನ್ನಿ.
ನಾಥನಾಥನ ಪಾದ ಪದ್ಮ ಸೇವೆಗೆ ನಾವೆಲ್ಲ ಒಂದಾಗಿ ತಂದೆವಿಲ್ಲಿ ಕಾಣಿಕೆ. ಕಲಿಯುಗ ದೈವವು ನೀನಾಗಿರುವೆ, ಕಾಣುವ ಸ್ವಾಮಿಯು ನೀನಾಗಿರುವೆ, ಭಕ್ತಾನುರಕ್ತ ನೀನು ನಮ್ಮ ಗುರುವೇ. ಕುಹುಕೂಹು ಗಾನದಲ್ಲಿ ನವಿಲಾಡೋ ವೇಳೆಯಲ್ಲಿ ಹುಲಿ ಮೇಲೆ ಕುಳಿತಂತ ಅಯ್ಯಪ್ಪ.
ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಫಾಲೋ ಆ್ಯಂಡ್ ಸಪೋರ್ಟ್ ಮಾಡಿ. ಸ್ವಾಮಿ ಶರಣಮಯ್ಯಪ್ಪ.